ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೂಲಕ ಮನೆ ಮಾತಾಗಿರುವ ಗಿಲ್ಲಿ ನಟ ಅವರ ಜೀವನವು ಕಠಿಣ ಪರಿಶ್ರಮ ಮತ್ತು ಛಲದ ಕಥೆಯಾಗಿದೆ. ಹಳ್ಳಿಯ ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಇಂದು ಕೋಟ್ಯಂತರ ಕನ್ನಡಿಗರ ಪ್ರೀತಿ ಗಳಿಸಿರುವ ಅವರ ಜೀವನದ ಹಾದಿ ಹೀಗಿದೆ. ಬಾಲ್ಯ ಮತ್ತು ಹಿನ್ನೆಲೆ. ನಿಜವಾದ ಹೆಸರು ನಟರಾಜ್. ಊರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರ. ಕುಟುಂಬ: ತಂದೆ ಕುಳ್ಳಯ್ಯ ಮತ್ತು ತಾಯಿ ಸಾವಿತ್ರಿ. ಇವರು ಬಡ ರೈತ ಕುಟುಂಬದವರು. ನಟರಾಜ್ಗೆ ಒಬ್ಬ ಅಣ್ಣ ಮತ್ತು ಅಕ್ಕ ಇದ್ದಾರೆ. ಶಿಕ್ಷಣ: ಹಳ್ಳಿಯಲ್ಲಿ 10ನೇ ತರಗತಿ ಮುಗಿಸಿದ ಇವರು ನಂತರ 2 ವರ್ಷಗಳ ಕಾಲ ಐಟಿಐ ವ್ಯಾಸಂಗ ಮಾಡಿದರು. ಬೆಂಗಳೂರಿನಲ್ಲಿ ಸಂಘರ್ಷದ ದಿನಗಳು. ಸಿನಿಮಾ ರಂಗದಲ್ಲಿ ಏನಾದರೂ ಸಾಧಿಸಬೇಕೆಂಬ ದೊಡ್ಡ ಕನಸಿನೊಂದಿಗೆ ಗಿಲ್ಲಿ ನಟ ಬೆಂಗಳೂರಿಗೆ ಬಂದರು. ಆದರೆ ಆರಂಭದ ಹಾದಿ ಸುಲಭವಾಗಿರಲಿಲ್ಲ. ಹೋಟೆಲ್ ಕೆಲಸ. ಆರಂಭದಲ್ಲಿ ಹೊಟ್ಟೆಪಾಡಿಗಾಗಿ ಹೋಟೆಲ್ಗಳಲ್ಲಿ ಕೆಲಸ ಮಾಡಿದರು. ಒಂದು ಹೊತ್ತಿನ ಊಟಕ್ಕೂ ಪರದಾಡಿದ ದಿನಗಳಿದ್ದವು. ಸೆಟ್ ಬಾಯ್ ಕೆಲಸ. ಸಿನಿಮಾ ಸೆಟ್ಗಳಲ್ಲಿ ಕೇವಲ 650 ರೂಪಾಯಿ ಸಂಬಳಕ್ಕೆ ಸೆಟ್ ಬಾಯ್ ಆಗಿ ಮತ್ತು ದಿನಗೂಲಿ ಕೆಲಸಗಾರನಾಗಿ ದುಡಿದರು. ಸಹಾಯಕ ನಿರ್ದೇಶಕ. ನಿರ್ದೇಶಕನಾಗಬೇಕೆಂಬ ಆಸೆಯಿಂದ ಹಲವು ಕಡೆ ಸಹಾಯಕನಾಗಿ ಕೆಲಸ ಮಾಡಲು ಪ್ರಯತ್ನಿಸಿದರು. ಬ್ರೇಕ್ ನೀಡಿದ ಗಿಲ್ಲಿ ಮತ್ತು ನಲ್ಲಿಮೂಳೆ. Social media. ಮೊದಲು ಯೂಟ್ಯೂಬ್ನಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡಲು ಆರಂಭಿಸಿದರು. ನಲ್ಲಿಮೂಳೆ ಎಂಬ ಡೈಲಾಗ್ ಒಳಗೊಂಡ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿ ಇವರಿಗೆ ದೊಡ್ಡ ಮಟ್ಟದ ಗುರುತು ತಂದುಕೊಟ್ಟಿತು. ಹೆಸರಿನ ರಹಸ್ಯ: ಗಿಲ್ಲಿ ಎಂಬ ಶಾರ್ಟ್ ಫಿಲ್ಮ್ಸ್ ಅಲ್ಲಿ ಇವರು ಅದ್ಭುತವಾಗಿ ನಟಿಸಿದ ನಂತರ ಜನರು ಇವ್ರನ್ನ ಗಿಲ್ಲಿ ನಟ ಎಂದೇ ಕರೆಯಲಾರಂಭಿಸಿದ್ರು. ರಿಯಾಲಿಟಿ ಶೋಗಳ ಸ್ಟಾರ್. ಕಾಮಿಡಿ ಕಿಲಾಡಿಗಳು. ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸೀಸನ್ 4ರಲ್ಲಿ ಸ್ಪರ್ಧಿಸಿ ರನ್ನರ್ ಅಪ್ ಆದರು. ಇಲ್ಲಿ ಅವರ ಮಂಡ್ಯ ಶೈಲಿಯ ಮಾತುಗಾರಿಕೆ ಮತ್ತು ಟೈಮಿಂಗ್ಗೆ ಜಡ್ಜ್ಗಳಾದ ರವಿಚಂದ್ರನ್ ಹಾಗೂ ಜಗ್ಗೇಶ್ ಫಿದಾ ಆಗಿದ್ದರು. ಬಿಗ್ ಬಾಸ್ ಕನ್ನಡ 12. ಪ್ರಸ್ತುತ ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಜನಪ್ರಿಯ ಸ್ಪರ್ಧಿಯಾಗಿದ್ದಾರೆ. ತಮ್ಮ ಮುಗ್ಧತೆ ಮತ್ತು ನೈಜತೆಯಿಂದ ಅವರು ಪ್ರೇಕ್ಷಕರ ನೆಚ್ಚಿನ ಸ್ಪರ್ಧಿಯಾಗಿದ್ದಾರೆ. ಕುತೂಹಲಕಾರಿ ಸಂಗತಿಗಳು. ಸಿನಿಮಾ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ the devil ಚಿತ್ರದಲ್ಲಿ ನಟಿಸುವ ಅವಕಾಶ ಇವರಿಗೆ ಸಿಕ್ಕಿದೆ. ಬಿಗ್ ಬಾಸ್ ಮನೆಗೆ ಮೊದಲ ಸ್ಪರ್ಧಿಯಾಗಿ ಪ್ರವೇಶಿಸಿದ ಇವರು ತಮ್ಮ ಮುಗ್ಧತೆ, ಹಾಸ್ಯ ಪ್ರಜ್ಞೆ ಮತ್ತು ನೇರ ಮಾತುಗಳಿಂದ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಸದ್ಯ ಮನೆಯಲ್ಲಿ ಪ್ರಬಲ ಸ್ಪರ್ಧಿಯಾಗಿ ಹೊರಹೊಮ್ಮಿರುವ ಇವರು ಟ್ರೋಫಿ ಗೆಲ್ಲುವ ನೆಚ್ಚಿನ ಅಭ್ಯರ್ಥಿಗಳಲ್ಲಿ ಒಬ್ಬರಾಗಿದ್ದಾರೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ನಲ್ಲಿ ಹೇಳಿ. ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ಕೊಡಿ.